ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ ಸರ್. ಗೆಳೆಯರೆ, ಒಂದು ಇತ್ತೀಚೆಗೆ ಒಂದು ಸ್ಟೂಡೆಂಟ್ಸ್ ಒಂದಷ್ಟು ಕ್ವಶನ್ಸು ಕೇಳ್ತಾ ಇದ್ರು, ಸರ್ ಹೊಸ DSERT ಓದಬೇಕಾ ಅಥವಾ ಹಳೆ DSERT ಓದಬೇಕಾ, ಏನು ಡಿಫ್ರೆನ್ಸ್ ಇದೆ, ಹೊಸ ಅಪ್ಡೇಟ್ ಬಂದಿದೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನಾನು ನೋಡಿರಲಿಲ್ಲ ಬುಕ್ಕು. ಇವತ್ತು ಸುಮ್ಮನೆ ನೋಡೋಣ ಏನು ಅಪ್ಡೇಟ್ ಬಂದಿದೆ, ಏನು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿದೆ. ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ my dear students. ಯಾಕೆಂತಂದರೆ ನಾನು ನೋಡಿದೆ ಆ ಕ್ವಾಲಿಟಿ, ಕಂಟೆಂಟು ಸೇಮ್ ಇದೆ, 90% ಕಂಟೆಂಟ್ ಸೇಮ್ ಇದೆ, ಅಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದಾರೆ ಮತ್ತು ಇನ್ನೂ ಸ್ವಲ್ಪ ಪ್ರೆಸೆಂಟೇಷನ್ ಸಖತ್ತಾಗಿ ಮಾಡಿದ್ದಾರೆ DSERTಲಿ. ಮತ್ತು ಅದು ಆ್ಯಕ್ಚುಲಿ ಒರಿಜಿನಲ್ ಬುಕ್ ಸಿಕ್ಕೋದಂತೂ ತುಂಬ ಚೆನ್ನಾಗಿರುತ್ತೆ. ಕುತೂಹಲ ಅಂತ ನೇಮ್ಗಳು ಕೊಟ್ಬಿಟ್ಟು ಹೊಸ ಹೊಸ ಡಿಫ್ರೆಂಟಾಗಿ ನೇಮ್ಗಳು ಕೊಟ್ಬಿಟ್ಟು ಮಾಡಿದ್ದಾರೆ. 6th 10thವರೆಗೂ ಸೈನ್ಸ್ನ ಏನು ಕಂಪ್ಲೀಟ್ NCERT ಮಾಡಿದ್ದಾರೆ. ಕನ್ನಡ ಮೀಡಿಯಮ್ನವ್ರಿಗಂತೂ ಒಳ್ಳೆ ಸೋರ್ಸು, ಮತ್ತು ಇಂಗ್ಲೀಷ್ ಮೀಡಿಯಮ್ಗೆ ಎರಡು NCERT ಇದೆ. ಅದು ಕನ್ನಡ ಮೀಡಿಯಮಲ್ಲಿ ನಿಮಗೆ ಇಂಗ್ಲೀಷು ಮತ್ತು ಕನ್ನಡ ಎರಡರಲ್ಲೂ ಸಿಗುತ್ತೆ. ನೀವು ಏನಾದರೂ DSERT ಓದಿದ್ರೆ NCERTಗೂ DSERTಗೂ ವ್ಯತ್ಯಾಸ ಇಲ್ಲ, ನಾನು ಅದನ್ನು ಮೊದಲಿಂದ ಹೇಳ್ತಿದ್ದೀನಿ. ಬಟ್ ನಾನು ಇಲ್ಲಿ ಏನೇ ಪದೇ ಪದೇ ಅದನ್ನೇ ಹೇಳೋಕ್ಕೆ ನಾನು ಹೋಗಲ್ಲ. ಏನಂತಂದರೆ ತುಂಬ ಚೆನ್ನಾಗಿರೋ ಅಪ್ಡೇಟ್ ಬಂದಿದೆ. ಈಗ ಹೆಂಗೂ ನೋಟಿಫಿಕೇಶನ್ಸ್ ಇಲ್ಲ, ನೀವು ಇನ್ನೂ 2 months time ಇದೆ ನಿಮಗೆ. ಜನವರಿ ಫೆಬ್ರವರಿವರೆಗೂ ನಿಮ್ಗೆ ಯಾವುದೇ ಥರ ನೋಟಿಫಿಕೇಶನ್ಸ್ ಇಲ್ಲ ಅಂತ ಹೇಳಿದ್ದಾರೆ according to government high court order. ಅದಕ್ಕೋಸ್ಕರ ನೀವು ಈಗೇನು ಮಾಡ್ಬೋದು ಅಂತ ನನಗೊಂದು ಕ್ವಶನ್ ಕೇಳಿದ್ರೆ, this is the golden period. ಈ ಟೈಮ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೋಟಿಫಿಕೇಶನ್ಸ್ ಆಗುತ್ತೆ, ಮುಂದಿನ ದಿನಗಳಲ್ಲಿ ಆಗೇ ಆಗುತ್ತೆ, ಏನೋ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ, ಇರಲಿ ಒಂದು ತಿಂಗಳು ಲೇಟ್ ಆಗ್ಬೋದು. ಆದರೆ ಯಾರು ನಾನಿಲ್ಲ ತಗೊಳ್ಳೇಬೇಕು ಅಂತ ಮೈಂಡ್ ಸೆಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ, ಸ್ಟ್ರಾಂಗ್ your basics, especially science. ಯಾಕೆಂತಂದರೆ ಸೈನ್ಸು ಫಂಡಮೆಂಟಲ್ ಫಾರ್ ಆಲ್, ನಿಮ್ಮ ಏನು ಎಲ್ಲದಕ್ಕೂ ಯೂಸ್ಫುಲ್ ಆಗುತ್ತೆ ಸೈನ್ಸ್ ಓದಿದ್ರೆ. ನಿಮ್ಮ ಅನಾಲಿಟಿಕಲ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ, ಗೊತ್ತಾಗ್ತಿದೆಯಾ? ನಿಮ್ದು ಕುತೂಹಲ ಜಾಸ್ತಿ ಆಗುತ್ತೆ, ಏನಾದರೂ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೋಸ್ಕರ ಸೈನ್ಸ್ ಆಗಿರ್ಬೋದು, ಮತ್ತು ಅದಲ್ಲದೆ ಸೋಷಿಯಲ್ಲು ಸಹ ತುಂಬ ಅಪ್ಡೇಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅಕಸ್ಮಾತ್ ಇಲ್ಲ ಸರ್ ನಾನು ಹಳೆಯ ಬುಕ್ನ ಓದಿದ್ದೀನಿ, ಈಗ ಮತ್ತೆ ಅದನ್ನು ಓದಬೇಕಂತಂದ್ರೆ ಏನು ನೆಸೆಸಿಟಿ ಇಲ್ಲ. ತುಂಬ ಸಿಂಪಲ್, ಸಣ್ಣ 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 ಪುಟ್ಟ ಬದಲಾವಣೆ, ಚಿತ್ರಗಳು ಬದಲಾವಣೆ, ಕಾನ್ಸೆಪ್ಟ್ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಅಡಿಷನ್ ಮಾಡಿಕೊಟ್ಟಿದ್ದಾರೆ ಬಿಟ್ಟರೆ ಬೇರೆ ಏನು ಅಂತ ತುಂಬ ಮೇಜರ್ ಚೇಂಜಸ್ ಇಲ್ಲ. ಹಾಗಾಗಿ ಈಗ ಏನಾದ್ರು ಓದಿದ್ರೆ ಸುಮ್ಮನೆ ಒಂದ್ಸತಿ ಹೊಸ ಬುಕ್ನ ತಗೊಂಡು ನೋಡಿ ಏನೇನು ಕಂಟೆಂಟ್ ಇದೆ, ಅಥವಾ ಏನಾದರೂ ನೀವು ಓದಿರೋ ಕಂಟೆಂಟಲ್ಲಿ ಏನಾದ್ರು ಮಿಸ್ ಆಗಿದೆಯಾ ಅಂತ ಒಂದು ಸ್ವಲ್ಪ ಕ್ರಾಸ್ ವೆರಿಫೈ ಮಾಡ್ಕೊಂಡು ಚೆಕ್ ಮಾಡಿಕೊಂಡ್ರೆ it's enough, ಗೊತ್ತಾಗ್ತಿದೆ. ಹಾಗಾಗಿ ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಇನ್ನು ಪ್ರತಿ ಬುಕ್ನ ರಿವ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾವುದನ್ನ ಫೋಕಸ್ ಮಾಡಬೇಕು, ಎಲ್ಲಿ ಫೋಕಸ್ ಮಾಡಬೇಕು, ಎಲ್ಲಿ ಕ್ವಶನ್ಸ್ ಬರ್ಬೋದು, ಆಮೇಲೆ ಯಾವ ಥರ ಕ್ವಶನ್ಸ್ ತೆಗಿತಾರೆ DSERTಯಿಂದ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಯಾವ ಕಾನ್ಸೆಪ್ಟ್ನ ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು 6th, 7th, 8th, 9th, 10th ಬುಕ್ಸ್ಗಳಿದೆ. ಪ್ರತಿ ತರಗತಿನಲ್ಲೂ ಎರಡೆರಡು ಬುಕ್ ಇದೆ, ಪಾರ್ಟ್ 1 ಪಾರ್ಟ್ 2 ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದು ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಅಪ್ಲೋಡ್ ಮಾಡಿ ಹೋಗ್ತೀನಿ, ಇನ್ನು ಸಿಗುತ್ತೆ. ಈಗ ನಾನು ಸುಮ್ಮನೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಬುಕ್ ಇದೆ ಅನ್ನೋದು ಒಂದು ಆ ಕ್ಯೂರಿಯಾಸಿಟಿ ನಿಮಗಿದೆ ಅಂತ ಅಂದ್ಕೊಂತೀನಿ. ನೋಡಿರ್ತೀರ, ತುಂಬ ಜನ ನೋಡಿರ್ತೀರ. ಬಟ್ ಅದರಲ್ಲಿ ಹಳೆ DSERTಗೂ 2025 24 25ರದ್ದು ಎಡಿಷನ್ಸ್ ಎಲ್ಲ ಕರ್ನಾಟಕ ಟೆಕ್ಸ್ಟ್ ಬುಕ್ ಇದರಲ್ಲಿ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ನೀವು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ, ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಓದ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕಿಂತ ಬೆಸ್ಟ್ ಸೋರ್ಸ್ ಇಲ್ಲ ಸೈನ್ಸ್ಗೆ. ನೀವು ಸುಮ್ಮನೆ ಯಾವುದ್ಯಾವುದೋ ಬುಕ್ಸ್ನ ಓದ್ಕೊಂಡು ಕಾನ್ಸೆಪ್ಟ್ ಕ್ಲಾರಿಟಿ ಇಲ್ದಲೆ ಫ್ಯಾಕ್ಟ್ಸ್ನ ಬಯಟ್ ಮಾಡೋಕ್ಕಿಂತ ಕಾನ್ಸೆಪ್ಟ್ ತುಂಬ ಸುಲಭವಾಗಿ ಅರ್ಥ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅದನ್ನು ತುಂಬ ಸುಲಭವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಕಾನ್ಸೆಪ್ಟ್ನ ಹಂತ ಹಂತ ಹಂತವಾಗಿ ಬಿಲ್ಡ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ನೀವು ಸಿಕ್ಸ್ತಿಂದ ಸ್ಟಾರ್ಟ್ ಮಾಡಿ. ಸಿಕ್ಸ್ತಿಂದ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಒಂದು ಒಳ್ಳೆ ಕಾನ್ಸೆಪ್ಟ್ ಕ್ಲಾರಿಟಿ ಸಿಗ್ತಾ ಬರುತ್ತೆ. ಮುಂದಿನ ದಿನಗಳಲ್ಲಿ ತುಂಬ ನಿಮಗೆ ಸೈನ್ಸ್ನಲ್ಲಿ ತುಂಬ ಹಿಡ್ತಾ ಬರುತ್ತೆ. ಸೈನ್ಸಲ್ಲಿ ಯಾರು ಚೆನ್ನಾಗಿ ಸ್ಕೋರ್ ಮಾಡ್ತಾರೆ, ಆ ಮೆಂಟಲ್ ಎಬಿಲಿಟಿ ಯಾರು ಸ್ಕೋರ್ ಮಾಡ್ತಾರೆ, ಅವರೇ ಟಾಪರ್ಸ್ ಆಗೋದು. ಅರ್ಥ ಮಾಡ್ಕೊಳ್ಳಿ. ಇದು ನಿಮ್ಮ ಎಲ್ಲದಕ್ಕೂ, ಇವನ್ ಬೇರೆ ಎಲ್ಲ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ. Not only for central government, state government, PSC PSI ಅಂತಲ್ಲ, ಎಲ್ಲ ಎಕ್ಸಾಮ್ಸ್ಗೂ ಸೈನ್ಸ್ ಇಂಪಾರ್ಟೆಂಟು. ತುಂಬ ಕ್ವಶನ್ಸ್ಗಳು ಬರುತ್ತೆ. ಯಾಕೆಂದರೆ ಸೈನ್ಸಲ್ಲಿ NCERT DSERT ಎರಡು ಸೇಮ್ ಇರೋದ್ರಿಂದ ಏನಾದರೂ ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನಾದರೂ ಕ್ವಶನ್ಸ್ ಬಂದರೆ ಅದೇ ಕ್ವಶನ್ಸು ಬೇಕಾದ್ರೆ ಇಲ್ಲೂ ಕೇಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಕ್ವಶನ್ಸ್ಗಳು ಮುಂದಿನ ದಿನಗಳಲ್ಲಿ ಡಿಸ್ಕಸ್ ಮಾಡೋಣ. ಈಗ ಪ್ರೆಸೆಂಟು ಈ ಬುಕ್ಗಳು ಯಾವ ರೀತಿ ಇದೆ, ಏನೇನು ಓದಬೇಕು, ಯಾವ ಬುಕ್, ಒಂದು ಬುಕ್ಕಲ್ಲಿ ಯಾವ ಕಾನ್ಸೆಪ್ಟ್ ಜಾಸ್ತಿ ಫೋಕಸ್ ಮಾಡಬೇಕು. ಯಾಕಂದರೆ ಒಂದು ಬುಕ್ಗೆ 144 ಪೇಜ್ ಇದೆ. ನೀವು ಸಿಕ್ಸ್ತು ಪಾರ್ಟ್ 1 ತಗೊಂಡ್ರೆ, ಪಾರ್ಟ್ 2 ತಗೊಂಡ್ರೆ 100+ ಪೇಜ್, ಅಟ್ಲೀಸ್ಟ್ 200 ಪೇಜಸ್ ಆಯಿತು. ಆ 200 ಪೇಜಸ್ನಲ್ಲಿ ನಿಮ್ಗೆ ಏನು ಓದಬೇಕು, ಯಾವ್ದು ಓದಬೇಕು, ಯಾವ್ದು ಇಂಪಾರ್ಟೆಂಟ್, ಯಾವ್ದನ್ನ ಓದಿದ್ರೆ ಮಾತ್ರ ನೀವು ಎಕ್ಸಾಮ್ಸ್ ಕ್ಲಿಯರ್ ಮಾಡೋಕ್ಕಾಗತ್ತೆ, ಯಾವುದು ಎಕ್ಸಾಮ್ಗೆ ಅತಿ ಇಂಪಾರ್ಟೆಂಟ್ ಫೋಕಸ್. ಆಮೇಲೆ ಹಳೆ ವರ್ಷದ ಕ್ವಶನ್ ಪೇಪರ್ಗಳು ನೋಡಿದಾಗ ನಿಮ್ಗೊಂದು ಕ್ಲಾರಿಟಿ ಇರುತ್ತೆ, ಏನು ನಾನು ಫೋಕಸ್ ಮಾಡಬೇಕು ಬೇಸಿಕ್ಸ್ ಬುಕ್ಕಲ್ಲಿ. ನಾನು ಹೇಳಿದ್ದೀನಿ, ಯಾವುದೇ ಬೇಸಿಕ್ಸ್ ಬುಕ್ ಓದೋಕ್ಕಿಂತ ಮುಂಚೆ ಫಸ್ಟ್ ನೀವು ಏನು ಮಾಡಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಚೆನ್ನಾಗಿ ಅನಲೈಸ್ ಮಾಡಿರಬೇಕು, ಗೊತ್ತಾಗ್ತಿದೆ. ಅದಾದಮೇಲೆ ನೀವೇನು ಮಾಡಬೇಕು, ಬೇಸಿಕ್ಸ್ ಬುಕ್ಕಿಗೆ ಬರಬೇಕು. ಈಗ ನಾನು ಬೇಸಿಕ್ಸ್ ಬುಕ್ನ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಪ್ರತಿಯೊಂದು ಕ್ಲಾಸ್ದು. ಇವತ್ತು ಸುಮ್ಮನೆ ಸ್ಯಾಂಪಲ್ ತೋರಿಸ್ತೀನಿ, ಆಮೇಲೆ 6th 7th 8th 9th ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದ್ರ ಬಗ್ಗೆ ಈ ಒಂದು ಏನು ಗ್ಯಾಪ್ ಇದೆ ನೋಟಿಫಿಕೇಷನ್ಗೂ ಮತ್ತು ಏನು ಈ ಗ್ಯಾಪ್ ಇದೆ, ಆ ಗ್ಯಾಪ್ನ ಈ ಥರ ನಾವು ಪಾಸಿಟಿವ್ ಆಗಿ ಫಿಲ್ ಮಾಡ್ತಾ ಹೋಗೋಣ, ನಮ್ಮ ವೀಕ್ನೆಸ್ಗಳನ್ನ ಅಥವಾ ನಮ್ಮ ಬೇಸಿಕ್ ಕಾನ್ಸೆಪ್ಟ್ನ ಸ್ಟ್ರಾಂಗ್ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ನೋಡೋಣ ಬುಕ್ಸ್ ಯಾವ ರೀತಿ ಇದೆ ನಂತರ ನಾನು ಡೀಟೇಲಾಗಿ ನಿಮಗೆ ತೋರಿಸ್ತೀನಿ. ಬನ್ನಿ, let's get into.
ನಮಸ್ತೆ my dear students, ನಾನು ಹೇಳಿದ್ನಲ್ಲ, ಇದೇ ಆ ಒಂದು ಕರ್ನಾಟಕ ಸರ್ಕಾರ ಪಬ್ಲಿಷ್ ಮಾಡಿರುವ ಹೊಸ DSERT books. DSERT books ತುಂಬ ಸೂಪರಾಗಿದೆ. ಏಕೆಂತಂದರೆ ಹೆಸರೇ ನೋಡ್ದಂಗೆ ನೀವು ಕುತೂಹಲ, ನಿಮ್ಮ ಕುತೂಹಲನ ಕೆಳಿಸುತ್ತೆ. ಕಲರ್ಫುಲ್ಲಾಗಿ ಕನ್ನಡ ಮಾಧ್ಯಮ ಮತ್ತು ಎಲ್ಲ ಇಂಗ್ಲೀಷ್, ಉರ್ದು ಮತ್ತು ಮರಾಠಿ ಮಾಧ್ಯಮದಲ್ಲೂ ನಿಮಗೆ ಲಭ್ಯ. ನಿಮ್ಗೆ ಕನ್ನಡ ಮಾಧ್ಯಮದಲ್ಲಾದರೂ ಓದ್ಬೋದು, ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲಾದರೂ ಓದ್ಬೋದು, ಅಥವಾ ಹಿಂದಿ ಮಾಧ್ಯಮದಲ್ಲಾದರೂ ಓದ್ಬೋದು ಬೇಕಾದ್ರೆ. ಅಷ್ಟು ತುಂಬ ಚೆನ್ನಾಗಿರೋ ಸೈನ್ಸ್ ಬುಕ್ಕು. ನಾನು ಎಸ್ಪೆಷಲಿ ಕಾನ್ಸೆಪ್ಟ್ ಕ್ಲಾರಿಟಿಗೆ ಕಲರ್ಫುಲ್ಲಾಗಿ ಇನ್ಫಾರ್ಮೇಟಿವ್, ಏನು ಇನ್ಫಾರ್ಮೇಟಿವ್ ಇದೆ, ಸಿಕ್ಕಾಪಟ್ಟೆ ಇನ್ಫಾರ್ಮೇಟಿವ್ ಇದೆ, ಮತ್ತು ಕಲರ್ಫುಲ್ಲಾಗಿದೆ, ಮತ್ತು ಕಾನ್ಸೆಪ್ಟ್ ಕ್ಲಾರಿಟಿ ಚೆನ್ನಾಗಿ ಕೊಡ್ತಾ ಹೋಗಿದ್ದಾರೆ. ಮತ್ತು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಏನು ಸುತ್ತಮುತ್ತ ನೋಡ್ತೀರಾ ಅದನ್ನು ಉದಾಹರಣೆಗಳಿಟ್ಕೊಂಡು ಕಾನ್ಸೆಪ್ಟನ್ನ ಕ್ಲಾರಿಟಿ ಮಾಡ್ತಾ ಹೋಗಿದ್ದಾರೆ. ನಾನು ಎಕ್ಸಾಂಪಲ್ ನೋಡ್ತಾ ಹೋಗ್ಬೋದು. ನಾನು ಹೇಳಿದೆ, National Council for Education and Research Training Institute ಅವರೇ ಮಾಡಿರೋದು. ಅದನ್ನು ಕರ್ನಾಟಕ ಪಠ್ಯಪುಸ್ತಕ ಸಂಘದವರು ಏನು ಮಾಡಿದ್ದಾರೆ, ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಗೊತ್ತಾಗ್ತಿದೆಯಾ? ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಹಾಗಾಗಿ ನೀವು NCERT ಓದೋದು ಒಂದೇ, DSERT ಓದೋದು ಒಂದೇ. ಇದನ್ನು ತುಂಬ ಇಂಪಾರ್ಟೆಂಟ್. ಯಾವುದ್ಯಾವುದೋ ನೋಟ್ಸ್ಗಳೆಲ್ಲ ಓದ್ಕೊಂಡು ಕೂತ್ಕೊಬೇಡಿ ದಯವಿಟ್ಟು, ಗೊತ್ತಾಗ್ತಿದೆಯಾ? ಏನು ರಾ ಬುಕ್ನೇ ಓದಿ, ನಿಮಗೆ ಇದು ಫ್ರೀಯಾಗಿ ಸಿಗುತ್ತೆ. ಎಲ್ಲಿ ನಿಮಗೆ ವೆಬ್ಸೈಟಲ್ಲಿ ಗೊತ್ತಾಗ್ತಿದೆ, ಕರ್ನಾಟಕ ಪಠ್ಯಪುಸ್ತಕ ಸಂಘದಲ್ಲಿ ಹೋದರೆ ಅದರಲ್ಲಿ ನಿಮಗೆ ಇಲ್ಲ ಕೊಟ್ಟಿದ್ದಾರೆ ಯಾಕೆ NCERT ತಂದರು, 6 to 8 ತಂದರು, ಅದು ಫ್ರೇಮ್ ವರ್ಕ್ನ ಇದ್ರ ಬಗ್ಗೆ ಎಲ್ಲ ಆಲ್ರೆಡಿ ಹಳೆ ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದ್ರ ಬಗ್ಗೆ ಎಲ್ಲ ಅಬೌಟ್ the book ಬಗ್ಗೆ ಏನು, ಯಾವ ರೀತಿ ಕ್ಯೂರಿಯಾಸಿಟಿಯನ್ನು ಯಾಕೆ ಹೆಸರಿಟ್ಟಿದ್ದಾರೆ ಮತ್ತು ಏನು ಇದೆ ಅನ್ನೋದ್ರ ಬಗ್ಗೆ 12 ಚಾಪ್ಟರ್ಸ್ ಇದೆ, ಅದ್ರ ಬಗ್ಗೆ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ, ಗೊತ್ತಾಗ್ತಿದೆಯಾ? ಹಾಗಾಗಿ ಏನು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋದು. ತುಂಬ ಸಿಂಪಲ್ ಕಾನ್ಸೆಪ್ಟು, ಕಾಂಕ್ರೀಟ್ ಕಾಂಪ್ಲೆಕ್ಸ್ ಕಾನ್ಸೆಪ್ಟ್ಸ್ಗೆ ಹೋಗಿದ್ದಾರೆ. ಹಾಗಾಗಿ ನೀವು ಈಸಿಯಾಗಿ ಅರ್ಥ ಮಾಡ್ಕೋಬೋದು, ಅಂತ ಏನು ಕಾಂಪ್ಲಿಕೇಶನ್ಸ್ ಇಲ್ಲ, ತುಂಬ ಈಸಿ. ನಿಮ್ಮ ಕನ್ನಡದಲ್ಲಿ ಬೇಕಾದರೆ ನೋಡ್ಬೋದು, ಕುತೂಹಲ ಅಂತ ಅದನ್ನು ಕೊಟ್ಟಿದ್ದಾರೆ, ಗೊತ್ತಾಗ್ತದೆ. ಇದರಲ್ಲಿ ಜೀವಶಾಸ್ತ್ರ, ಭೌತಶಾಸ್ತ್ರ ಮತ್ತು ರಸಶಾಸ್ತ್ರ ಮತ್ತು ಭೂವಿಜ್ಞಾನ ಪರಿಕಲ್ಪನೆಗಳ ಜೊತೆಗೆ ಭಾರತೀಯ ಜ್ಞಾನ ವ್ಯವಸ್ಥೆ, ಮೌಲ್ಯ ಶಿಕ್ಷಣ, ಪರಿಸರ ವಿಷಯಗಳನ್ನು ಸಮನ್ವಯ ಮಾಡಿಕೊಳ್ಳುವುದಕ್ಕೆ ಸಮಗ್ರ ಶಿಕ್ಷಣಕ್ಕೆ ಸಂಯೋಜಿತ ವಿಧಾನಕ್ಕೆ ಇದು ಪುಸ್ತಕ ಮಾದರಿಯಾಗಿದೆ, ಗೊತ್ತಾಗ್ತಿದೆಯಾ? ಅದು ತಮ್ಮ ಅನುಭವಗಳ ಮುಖಾಂತರ ಮತ್ತು ಸುತ್ತಮುತ್ತಲಿನ ಪರಿಸರ ವೀಕ್ಷಣೆ ಮಾಡುತ್ತಾ ಕಲಿಯಲು ಸಾಧ್ಯವಾಗುವಂತೆ ಅನುಭವನಾತ್ಮಕ ಕಲಿಕೆ ಹೆಚ್ಚಿನ ಆದ್ಯತೆ ನೀಡಿದೆ. ನೋಡಿ, ಯಾರಾದರೂ TET ಓದ್ತಾ ಇದ್ದರೆ, TET, CTET ಅಥವಾ B.Ed, D.Ed, ಈ ಯಾರು ಯೂಶ್ವಲಿ ಏನು ಮಾಡ್ತಾರೆ, ಇದನ್ನು ಓದಲ್ಲ, ಈ ಫ್ರೀ ಫೇಸ್ ಓದಲ್ಲ, ಅಥವಾ ಮುನ್ನುಡಿ ಅಂತ ಏನಿರುತ್ತಲ್ಲ ಈ ಮುನ್ನುಡಿ ಓದಲ್ಲ. ಓದಬೇಕು. ಯಾಕೆ ಈ ಬುಕ್ನ ಉದ್ದೇಶ ಏನು, especially high school, primary school student teachers ಆಗೋರು ಇವನ್ನೆಲ್ಲ ಓದಬೇಕು. ಈ ಪುಸ್ತಕದ ಉದ್ದೇಶ ಏನು, ಪುಸ್ತಕದಿಂದ ಈ ಹುಡುಗರಿಗೆ ಏನು ಕಲ್ಸಕ್ಕೆ ಹೊರಟಿದ್ದೀರಾ ವಿದ್ಯಾರ್ಥಿಗಳಿಗೆ ಅನ್ನೋದ್ರ ಬಗ್ಗೆ, ಮತ್ತು ಯಾವ ರೀತಿ ಮೌಲ್ಯಮಾಪನ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ತುಂಬ ಮಾಹಿತಿ ಸಿಗುತ್ತೆ. ಮತ್ತು ಇದರಲ್ಲಿರೋ ಆನ್ಸರ್ಸ್ನ ನೀವು ಬೇಕಾದ್ರೆ CTETನಲ್ಲಿ, TETನಲ್ಲಿ ಅಥವಾ B.Ed ಎಕ್ಸಾಮ್ಸ್ಗಳಲ್ಲಿ ಅಥವಾ ನಿಮ್ಮ ಏನು GPSTR, HSTR ಎಕ್ಸಾಮ್ಸ್ಗಳಲ್ಲಿ ಬರಿಬೋದು, ಗೊತ್ತಾಗ್ತದೆ. NCERTಯಿಂದ ಪ್ರಕಟಿಸಿರೋ ಕರ್ನಾಟಕದ ರಾಜ್ಯ ವಿದ್ಯಾರ್ಥಿಗಳು ಎಲ್ಲ ಏನು ಗೊತ್ತಾ, ಇಡೀ ಸೆಂಟ್ರಲಲ್ಲಿ ಏನು ಬುಕ್ಸ್ ಇದೆ ಅದನ್ನು ಸೇಮ್ ಕಾಪಿ ಮಾಡಿ ಅಥವಾ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಗೊತ್ತಾಗ್ತಿದೆ. ಹಾಗಾಗಿ ತುಂಬ ಚೆನ್ನಾಗಿದೆ, ನೀವು ಇದನ್ನು ನೋಡ್ತಾ ಹೋಗ್ತಾ ಹೋಗೋಣ, ಓಕೆನಾ? ಇದೆಲ್ಲ ಬೇಡ ನಿಮಗೆ. ನೋಡಿ, ಹೆಸರುಗಳು ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಅಷ್ಟೇ. ಬಟ್ ವಿಜ್ಞಾನದ ಅದ್ಭುತ ಪ್ರಪಂಚ, ಜೀವ ಜಗತ್ತಿನ ವೈವಿಧ್ಯತೆ, ಊಟದ ಇದೇನು ಮೊದಲು ಪ್ರೋಟೀನ್ಸು, ನಾವೇನು ಓದ್ತೀವಿ, ವಿಟಮಿನ್ಸು, ಫ್ಯಾಟ್ಸು ಏನು ಓದ್ತಾ ಇದ್ವಿ, ಅದೇ ಚಾಪ್ಟರ್ನ ತುಂಬ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಕಾಂತಗಳ ಅನ್ವೇಷಣೆ, ಉದ್ದ ಅಳತೆ ಮತ್ತು ಚಲನೆ, ಏನು ಮೋಷನ್ ಅಂತ ಏನು ಕರಿತೀವಿ ನಾವು ಫಿಸಿಕ್ಸಲ್ಲಿ, ಅದು ಮೋಷನ್ನು. ಮತ್ತು units and measurement, units and measurement ಹೆಸರು ಸೇಮು, ಬಟ್ ಹೆಸರು ಡಿಫ್ರೆಂಟು, ಬಟ್ ಕಾನ್ಸೆಪ್ಟ್ ಸೇಮ್ ಇದೆ. ನೀವು ಬೇಕಾದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಲಾಸ್ಟು ಪ್ರೀವಿಯಸ್ ಬುಕ್ಕಲ್ಲಿ ಸ್ವಲ್ಪ ಹೆಸರುಗಳು ಡಿಫ್ರೆಂಟಾಗಿ ಕೊಟ್ಟಿದ್ದರು, ಇದರಲ್ಲೂ ಸಹ ಹೆಸರುಗಳನ್ನ ಚೇಂಜ್ ಮಾಡಿ ಕೊಟ್ಟಿದ್ದಾರೆ, ಗೊತ್ತಾಗ್ತದೆ. ನೋಡಿ, ವಿಜ್ಞಾನದ ಅದ್ಭುತ ಪ್ರಪಂಚ ಅಂದರೆ ನಮ್ಮ ಸುತ್ತಮುತ್ತ ಇರೋ ಪ್ರಪಂಚ ಯಾವ ರೀತಿ ಇದೆ, ನಮ್ಮ ಸುತ್ತಮುತ್ತ ಜಗತ್ತನ್ನು ಅರಿವು ಮಾಡಿಸ್ಕೊಂಡು ಸ್ಟಾರ್ಟಿಂಗ್ಗೆ ನಿಮ್ಗೆ ಇಲ್ಲಿ ಏನು ಈ ಚಾಪ್ಟರ್ ನಿಮ್ಗೆ ಏನು ಅಂತ ಏನೂ ಸಿಗಲ್ಲ. ಯಾಕೋ ಈ ಕ್ಯೂರಿಯಾಸಿಟಿ ಅಂತ ಯಾಕೆ ಇಟ್ಟಿದ್ದಾರೆ ಅಂತ ನಾವು ಇಲ್ಲೇ ಇದೆ ನೋಡಿ. ಯಾಕೆ ಇಟ್ಟಿದ್ದಾರೆ ಅಂದರೆ, ವಿಜ್ಞಾನವು ನಾವು ವಾಸಿಸುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಈ ಬ್ರಹ್ಮಾಂಡ ರಹಸ್ಯಗಳನ್ನು ಹೊರಗಿಡಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ನಡೆಸುವ ವಿಧಾನ. ನೋಡಿ, ಬುಕ್ನ ಇದು ನೋಡಿ, ಏನು ಲ್ಯಾಂಗ್ವೇಜ್ ಭಾಷೆ ಅಂತ ಏನು ಕರೀತಾರೆ, ಎಷ್ಟು ನೀಟಾಗಿದೆ, ಅರ್ಥ ಆಗ್ತಿದೆ.
ವಿಧಾನವಾಗಿದೆ. ಈ ನಾವು ಪ್ರಶ್ನೆಗಳನ್ನು ಕೇಳುತ್ತೇವೆ, ಜಗತ್ತನ್ನು ಅನ್ವೇಷಿಸುತ್ತೇವೆ, ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ವಸ್ತುಗಳ ಮ್ಯಾಟರ್ ಅಂತ ಕರಿಬೋದು, matter, MATT, matter ಅಂತ ಕರಿಬೋದು, ದ್ರವ್ಯ ಅಂತಲೂ ಕರೀತಾರೆ, ಗೊತ್ತಾಗ್ತದೆ. ಇದನ್ನು ದೊಡ್ಡ ಸಾಹಸ, ಇದಕ್ಕೆ ಪ್ರಮುಖ ಕುತೂಹಲವಿರಬೇಕು. ಅಂದರೆ ನಮ್ಗೇನಾದರೂ ಕಲಿಬೇಕು, ಸೈನ್ಸಲ್ಲಿ ಏನಾದರೂ ಸೈನ್ಸ್ ಆಗಿರ್ಬೋದು, ಯಾವುದೇ ಇದರಲ್ಲಿ ಅದರಲ್ಲಿ ಕಲಿಬೇಕು ಅಂದಾಗ ನಮ್ಗೆ ಏನು ಬೇಕಾಗುತ್ತೆ, ಕುತೂಹಲ ಇರಬೇಕು. ಅಂದರೆ ಕ್ಯೂರಿಯಾಸಿಟಿ ಇದ್ದರೆ ಮಾತ್ರ ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಹೋಗ್ತೀವಿ, ಇಲ್ಲಾಂದ್ರೆ ತಿಳ್ಕೊಳಕ್ಕೆ ಹೋಗಲ್ಲ. ಅದಕ್ಕೆ ನೀವೇನಾದರೂ ಸೈನ್ಸ್ ಓದ್ಬೇಕಾದ್ರೆ ನಿಮಗೆ ಕುತೂಹಲ ಇರಬೇಕು, ಗೊತ್ತಾಗ್ತಿದೆ. ಏನು ನಮ್ಮ ಜೀವನದಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕುತೂಹಲ ಇರಬೇಕು, ಗೊತ್ತಾಗ್ತಿದೆಯಾ? ಸಣ್ಣ ಮಳೆ ಕಣಗಳಿರಲಿ, ಬೃಹತ್ ನೋಡಿ, ಇದರೆಲ್ಲ ಎಕ್ಸಾಮ್ಸ್ಗೆ ಏನು ಬರಲ್ಲ, ಬಟ್ ಅದು ನಿಮಗೆ ಅರ್ಥ ಮಾಡ್ಕೊಳಕ್ಕೆ, ಸೈನ್ಸ್ ಯಾವ ರೀತಿ ಇದೆ ಅನ್ನೋದು ಅರ್ಥ ಮಾಡ್ಕೊಳಕ್ಕೆ ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ, ಗೊತ್ತಾಗ್ತಿದೆಯಾ? ಅದು ಇದು 6th ಮಕ್ಕಳಿಗಿರೋ ಸಬ್ಜೆಕ್ಟು, ಅವ್ರಿಗೆ ಹೇಳ್ತಿರೋ ಲ್ಯಾಂಗ್ವೇಜು. ನಿಮಗೆ ನೀವು ಆಲ್ರೆಡಿ ಸೆಕೆಂಡ್ PUC ಅಥವಾ ಡಿಗ್ರಿ ಮುಗಿಸ್ಕೊಂಡು ಬಂದಿರ್ತೀರ, ಹಾಗಾಗಿ ಇದೆಲ್ಲ ನಿಮ್ಗೆ ತುಂಬ ಈಸಿಯಾಗಿ ಅರ್ಥ, ಕತೆ ಥರ ಅರ್ಥ ಆಗುತ್ತೆ. ನೋಡಿ ಇಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಚಿತ್ರಗಳ ಮುಖಾಂತರ. ಈ ಸತಿ ಮಾತ್ರ ಚಿತ್ರಗಳನ್ನ ತುಂಬ ಅಪ್ಡೇಟ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ, ಗೊತ್ತಾ? AI generated ವಿಡಿಯೋಗಳ ಇದು ಇಮೇಜ್ಗಳನ್ನ ಹಾಕಿದ್ದಾರೆ, ಗೊತ್ತಾಯ್ತು. ಕೆಲವೊಂದು ನೋಡಿ, ಲಾಸ್ಟ್ ಟೈಮ್ ಎಲ್ಲ ಸುಮ್ಮನೆ ಏನೇನೋ ಪಿಕ್ಚರ್ಗಳು ಹಾಕ್ಬಿಡ್ತಾ ಇದ್ರು, ಗೊತ್ತಾಗ್ತಿದೆ. ಈ ಸತಿ ಸ್ವಲ್ಪ ರಿಫಾರ್ಮ್ಸ್ ಮಾಡಿ ಚೆನ್ನಾಗಿ ಹಾಕಿದ್ದಾರೆ, ಗೊತ್ತಾಗ್ತಿದೆಯಾ? ಅಂದರೆ ಗ್ಯಾಲಕ್ಸಿ ಯಾವ ರೀತಿ ಇರುತ್ತೆ, ಸಾಗರದ ಒಳಗಡೆ ಯಾವ ರೀತಿ ಇರುತ್ತೆ, ಮರುಭೂಮಿ ಯಾವ ರೀತಿ ಇರುತ್ತೆ, ಕಡಲ ತೀರಗಳು ಯಾವ ರೀತಿ ಕಂಡು ಬರುತ್ತೆ ಅನ್ನೋದನ್ನ ಹೇಳ್ತಾರೆ, ಗೊತ್ತಾಗ್ತಿದೆಯಾ? ನಾವು ಈ ಪುಸ್ತಕದಿಂದ ಏನೇನು ಅನ್ವೇಷಿಸ್ತೀವಿ ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತಾರೆ. ಇದರಲ್ಲಿ ಫಸ್ಟ್ ಚಾಪ್ಟರ್ ನಿಮ್ಗೆ ಅಂತ ಏನೋ ಭಯ ಇನ್ಫಾರ್ಮೇಷನ್ ಇರಲ್ಲ, ಎಕ್ಸಾಮಿಗೆ ಬರುವಂಥದ್ದು. ನೋಡಿ, ನಾವು ಯಾವ ರೀತಿ ನಮ್ಮ ದಿನನಿತ್ಯ ತಿನ್ನೋ ಫುಡ್ಸಲ್ಲಿ ಫುಡ್ ಬಗ್ಗೆ ತಿಳ್ಕೊತೀವಿ, ನಮ್ಮ ಸುತ್ತಮುತ್ತ ವಸ್ತುಗಳ ಬಗ್ಗೆ ತಿಳ್ಕೊತೀವಿ, ಪ್ರಾಣಿಗಳ ಬಗ್ಗೆ ತಿಳ್ಕೊತೀವಿ, ಕೀಟಗಳ ಬಗ್ಗೆ ತಿಳ್ಕೊತೀವಿ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಮತ್ತು ಯಾವ ರೀತಿ ಮಳೆ ಬರುತ್ತೆ, ಯಾವ ರೀತಿ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲಗಳು ಇರುತ್ತೆ, ಅದ್ರ ಬಗ್ಗೆ ಹೇಳ್ತಾ ಹೋಗಿದ್ದಾರೆ, ಗೊತ್ತಾ? ಮತ್ತು ಗ್ಯಾಲಕ್ಸಿ ಯಾವ ರೀತಿ ತುಂಬ ಚೆನ್ನಾಗಿ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಆಮೇಲೆ ಇನ್ನೊಂದು ಈ ರೀತಿ ಪ್ರಾಕ್ಟಿಕಲ್ ಆಗಿ ಏನಾದರೂ ಕಲಿತಾ ಹೋಗ್ತಾರೆ, ಗೊತ್ತಾಗ್ತಿದೆಯಾ? ಗೊತ್ತಾಗ್ತಿದೆಯಾ? ವಿತ್ ಎಕ್ಸಾಂಪಲ್ಸು, ಗೊತ್ತಾಗ್ತಿದೆಯಾ? ಪ್ರಾಕ್ಟಿಕಲ್ ಎಕ್ಸಾಂಪಲ್ಸು, ಗೊತ್ತಿದೆ, ಪ್ರಯೋಗಗಳ ಮೂಲಕ ಗೊತ್ತಾಗ್ತದೆ ಹೇಳ್ತಾ ಹೋಗ್ತಾರೆ. ಮತ್ತು ನಿಮಗೆ ಕ್ವಶನ್ಸ್ ಕೇಳ್ತಾ ಹೋಗ್ತಾರೆ. ಏನು ನೀವು ನೀವು ಕಲಿಬೇಕಾದ್ರೆ ಏನಾರ ಒಂದು ಅವರೇ ನಿಮಗೆ ಕ್ವಶನ್ಸ್ ಕೇಳ್ಬಿಟ್ಟು ನಿಮ್ಮನ್ನು ಪ್ರವೋಕ್ ಮಾಡ್ದಂತ, ಅಂದರೆ ನಿಮ್ಮನ್ನೇ ಈ ಒಂದು ಬುಕ್ನ ಒಳಗಡೆ ಇಳಿಯೋಕ್ಕೆ ಈಸಿ ಮಾಡಿಕೊಡ್ತಾರೆ, ಗೊತ್ತಾಗ್ತಿದೆಯಾ? ಅದೇ ರೀತಿ ನೋಡಿ, ಈ ಥರ ಪ್ರೆಷರ್ ಕುಕ್ಕರಿಂದ ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ನೋಡಿ. ಕುಕ್ಕರ್ ಬಳಸಿ ಅಡುಗೆ ಮಾಡುತ್ತಿರುವ ಯಾರಿಗಾದರೂ ಕುಕ್ಕರ್ನಿಂದ ಬೇಳೆ ಏಕೆ ಹೊರ ಚೆಲ್ಲುತ್ತದೆ ಎಂದು ಅಚ್ಚರಿಯಾಗಬಹುದು. ಕುಕ್ಕರ್ನಲ್ಲಿ ನೀರು ಜಾಸ್ತಿ ಇತ್ತೆ, ಟೈರ್ ಏಕೆ ಚಪ್ಪಟೆಯಾಗಿದೆ, ಎಲ್ಲಿಂದ ಗಾಳಿಯ ಸೋರಿಕೆಯಾಗುತ್ತದೆ ಎಂದು ಕಂಡುಹಿಡಿಯಲು ಪ್ರಯತ್ನಿಸುವ ಬೈಸಿಕಲ್ ರಿಪೇರಿಕಲ್ ಬಗ್ಗೆ ಆಲೋಚಿಸಿ. ನೋಡಿ, ಯಾವ ರೀತಿ ಕಂಡುಹಿಡಿತೀರೋ ಪ್ರೆಷರ್ ಕುಕ್ಕರಲ್ಲಿ ನಾವು ಯೋಚನೆ ಮಾಡಿರಲ್ಲ, ಹೌದಲ್ವಾ? ನಾವು ಯೋಚನೆ ಮಾಡಿರಲ್ಲ. ನೋಡಿ, ಇವೆಲ್ಲ ಸಿಂಪಲ್, ನೀವು ಮನೆಗಳಲ್ಲಿ ನೋಡಿರ್ತೀವಿ. ಸೈಕಲ್ ಪಂಚರ್ ಹಾಕ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿರ್ತಾರೆ, ಯಾವುದೇ ಗ್ಯಾಸ್ ಮನೇಲಿ ಇದ್ರ ಬಗ್ಗೆ ಆಲೋಚನೆ ಮಾಡಿದರೆ ನಮ್ಗೆ ಇದ್ರದ್ದು ಏನಾಗುತ್ತೆ ಕ್ವಶನ್ಸು ಬರುತ್ತೆ. ಇದೇ ರೀತಿ ನೋಡಿ, ಇದು ನಮ್ಮ ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮಿಂದ ದೃಷ್ಟಿ ನೋಡೋದಂದರೆ ಕೇಳಿದ್ದಾರೆ, ಪ್ರೆಷರ್ ಕುಕ್ಕರಲ್ಲಿ ಬೇಗ ಅಡಿಗೆ ಬೇಯಲು, ಗೊತ್ತಾಗ್ತದೆ, ಬೇಗ ಅಡಿಗೆ ಬೇಯಲು ಕಾರಣವೇನು, ಗೊತ್ತಾಗ್ತಿದೆ. ಟೈರ್ನಲ್ಲಿ ಗಾಳಿ ತುಂಬಿಸಲು ಕಾರಣವೇನು? ನೀರು ತುಂಬಿಸ್ಬೋದಿತ್ತು, ಅಥವಾ ಹಂಗೆ ಗಟ್ಟಿ ಇದನ್ನ ಘನ ವಸ್ತುಗಳನ್ನೇ ಹಾಕ್ಬೋದಾಗಿತ್ತು. ಅಂದರೆ ಒಂದು ಕಬ್ಬಿಣದ್ದು ಟೈರ್ ಮಾಡೋದು ಯಾಕೆ ಪ್ಲಾಸ್ಟಿಕ್ ಅಥವಾ ಟೈರ್ ಅದೇ ಅಂದರೆ ಲೈಕ್ ರಬ್ಬರ್ದು ಮಾಡಿದ್ದಾರೆ ಅಂತ ನಿಮಗೆ ಬರ್ಬೇಕು, ಗೊತ್ತಾಗ್ತಿದೆಯಾ? ನೆಕ್ಸ್ಟ್ ಬಲ್ಬ್ ಮೇಲೆ ಸಮಸ್ಯೆ ಬಲ್ಬ್ ಮೇಲೆ ಇದೆಯೋ ಅಥವಾ ಒತ್ತು ಗುಂಡಿಯಲ್ಲೋ ಎಂದು ಕಂಡುಹಿಡಿಯಲು ಪ್ರಯತ್ನಿಸುತ್ತಿರುವ ಎಲೆಕ್ಟ್ರಿಷಿಯನ್ ಬಗ್ಗೆ ಆಲೋಚಿಸಿ. ಈ ರೀತಿ ನೀವು ನಿಮ್ಮ ಪ್ರಶ್ನೆಗಳನ್ನ ಕೇಳ್ತಾ ಕೇಳ್ತಾ ಏನು ಮಾಡ್ತಾರೆ, ಉತ್ತರಗಳನ್ನ ಕೊಡ್ತಾ ಹೋಗ್ತಾರೆ, ಗೊತ್ತಾಗ್ತದೆ. ಆ ರೀತಿ ಈ ಥರ ಕಾನ್ಸೆಪ್ಟ್ ಆಗಲಿ ಅಥವಾ ಈ ಥರ ಏನು ಲ್ಯಾಂಗ್ವೇಜ್ ಆಗಲಿ, ಈ ಥರ ನಿಮ್ಮನ್ನು ಅರ್ಥ ಮಾಡ್ಕೊಳಕ್ಕೆ ಈಸಿಯಾಗಿ ಯಾವ ಬುಕ್ಕಲ್ಲೂ ಸಿಗಲ್ಲ, ಯಾವ ಆ ಥರ ಬುಕ್ಕಲ್ಲೂ ಸಿಗಲ್ಲ. ನಾನು ಬೇಕಾದ್ರೆ ಬರ್ದು ಕೊಡ್ತೀನಿ. ಅದಕ್ಕೋಸ್ಕರ ನಾನು ಹೇಳೋದು, read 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 basics book up to 10th, it's compulsory ಅಂತ ನಾನು ಹೇಳ್ತಾ ಇರ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ ಇದೇ ಉದ್ದೇಶಕ್ಕೋಸ್ಕರ. ನೋಡಿ, ಪ್ರಯೋಗಗಳು ಮಕ್ಕಳು ಪ್ರಯೋಗ ಮಾಡ್ತಾ ಇರ್ತವೆ, ನೀರು ಹಾಕ್ತಾ ಹಾಕ್ತಾ ಅದು ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಇದು ಮಾಡ್ಬೋದು. ಈ ರೀತಿ ಏನು ಮಾಡ್ತಾರೆ ಕೊಡ್ತಾ ಹೋಗ್ತಾರೆ. ನೋಡಿ, ಇಲ್ಲಿ ಇಷ್ಟೇ ಮುಗೀತು, ಇದರಲ್ಲಿ ಚಾಪ್ಟರ್ಲಿ ಏನೂ ಇಲ್ಲ, ಗೊತ್ತಾಗ್ತಿದೆ. ಅಂದರೆ ನಿಮ್ಮನ್ನು ಸೈನ್ಸಿಗೆ ಇನ್ವಾಲ್ವ್ಮೆಂಟ್ ಮಾಡ್ತಾ ಇದೆ, ಗೊತ್ತಾಗ್ತಿದೆ. ಅದೇ ರೀತಿ ನೀವು ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಗೊತ್ತಾಗ್ತಿದೆ. ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಇದರಲ್ಲೂ ಸಹ ತುಂಬ ಅದ್ಭುತವಾದ ಪಾಠಗಳು ಇರುತ್ತೆ. ಯಾವ ರೀತಿ ಇರುತ್ತೆ ಎಲೆಗಳು, ಕಂದು ಅಂದ್ರೆ ಹುಲ್ಲು ಅಂದ್ರೇನು, ತುಳಸಿ ಅಂದ್ರೇನು, ದಾಸವಾಳಗಳು ಏನು, ಬಗೆಗಳೇನು, ಅವನ್ನ ನಿಮ್ಮನ್ನ ವಿತ್ತು ನಿಮ್ಮನ್ನ ಆ್ಯಕ್ಟಿವಿಟಿ ಮೂಲಕ ನಿಮ್ಮನ್ನ ಏನು ಮಾಡ್ತಾರೆ, ಇನ್ವಾಲ್ವ್ಮೆಂಟ್ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಸಸ್ಯಗಳನ್ನು ಗುಂಪುಗೂಡೋದು ಹೇಗೆ, ಪ್ರಾಣಿಗಳನ್ನ ವರ್ಗೀಕರಿಸುವುದು ಹೇಗೆ, ವರ್ಗೀಕರಣ, ಸಸ್ಯಗಳ ವರ್ಗೀಕರಣ, ಮರ ಅಂದ್ರೇನು, ಪೊದೆ ಅಂದ್ರೇನು, ಗಿಡ ಮೂಲಿಕೆ ಅಂದ್ರೇನು, ಶ್ರಬ್ಸು, ಗೊತ್ತಾಗ್ತದೆ, ಟ್ರೀಸು, ಇದರೆಲ್ಲ ಬಗ್ಗೆ ನಿಮಗೆ ಕೊಡ್ತಾರೆ. ಮರ ಅಂದ್ರೇನು, ಹೇಗೆ ನಾವು ಅಂದ್ಕೊಂಡು ಎಲ್ಲವನ್ನೂ ಮರ ಅಂತ ಕರೆಯೋಕ್ಕಲ್ಲ, ಎಲ್ಲವನ್ನೂ ಗಿಡ ಅಂತ ಕರೆಯೋಕ್ಕಾಗಲ್ಲ, ಗೊತ್ತಾಗ್ತಿದೆಯಾ? ಅದಕ್ಕೋಸ್ಕರ ಇದನ್ನು ನೆಕ್ಸ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತು ಅದರಲ್ಲಿ ಎಲೆಗಳ ವಿಧಗಳು, ಯಾವ ರೀತಿ ಎಲೆಗಳ ವಿಧಗಳಿದೆ ಗೊತ್ತಾಗ್ತಿದೆ. ನಾಳ ವಿನ್ಯಾಸ ಇರ್ಬೋದು, ಸಮಾನಾಂತರ ವಿನ್ಯಾಸ ಇರ್ಬೋದು, ಮತ್ತು ಇವೆಲ್ಲ ನೋಡಿರ್ತೀರಿ, ಅಬ್ಸರ್ವ್ ಮಾಡಿರ್ತೀರಿ. ಈ ರೀತಿ ನಿಮ್ಗೇನಾಗುತ್ತೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ, ಗೊತ್ತಾಗ್ತಿದೆ. ಇದೆಲ್ಲ ನಿಮಗೆ ಏನಾಗುತ್ತೆ ಅರ್ಥ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ತಂತು ಬೇರೆ ಅಂದ್ರೇನು, ತಾಯಿ ಬೇರೆ ಅಂದ್ರೇನು, ಎಲ್ಲವೂ ಬೇಸಿಕ್ ಟು ಏನಾಗುತ್ತೆ ಕಾನ್ಸೆಪ್ಟನ್ನ ಚೆನ್ನಾಗಿ ಕ್ಲಿಯರ್ ಮಾಡ್ತಾ ಬರ್ತಾರೆ. ಅದೇ ರೀತಿ ನೀವು ಓದ್ತಾ ಓದ್ತಾ ಹೋದರೆ ನೋಡಿ, ಇಲ್ಲಿ ದ್ವಿದಳದ ಬೀಜ ಅಂದ್ರೇನು, ಏಕದಳ ಬೀಜಗಳಂದ್ರೇನು, ಯಾಕೆ ದ್ವಿದಳ ಅಂತ ಕರೀತಾರೆ, ದ್ವಿದಳ ಗೊತ್ತಾಗ್ತಿದೆಯಾ, ಅದಕ್ಕೆ ಉದಾಹರಣೆಗಳೇನು, ಈ ರೀತಿ ನಿಮಗೆ ಏನಾಗುತ್ತೆ ಪ್ರಶ್ನೆಗಳನ್ನ ಇದು ಕಾನ್ಸೆಪ್ಟ್ನ ತಿಳಿಸ್ತಾ ಹೋಗ್ತಾರೆ. ಮತ್ತು ನಮ್ಮ ಸುತ್ತಮುತ್ತಲಿರುವ ಪಕ್ಷಿ, ಪ್ರಾಣಿ ಪಕ್ಷಿಗಳನ್ನ ಯಾವ ರೀತಿ ವರ್ಗೀಕರಣ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ಅಲ್ಲಿ ಮ್ಯಾಂಡಲಿ ವರ್ಗೀಕರಣ ಬರುತ್ತೆ, ಗೊತ್ತಾಗ್ತಿದೆಯಾ? ಅಲ್ಲಿ ನೀವು ಐದು ಹಂತದಲ್ಲಿ ವರ್ಗೀಕರಣ ಮಾಡ್ತೀವಿ. ಆದರೆ ಅದಕ್ಕೆ ಬೇಸಿಕ್ ಕಾನ್ಸೆಪ್ಟ್ ನೋಡಿ, ಇದು ಎಲ್ಲ ಹೊಸ update, this is the new update. ಅಂದರೆ ಯಾವ ರೀತಿ ಸೈಂಟಿಸ್ಟ್ಗಳ ಬಗ್ಗೆ ಅದು ನಮ್ಮ ಇಂಡಿಯನ್ ಸೈಂಟಿಸ್ಟ್, ಭಾರತೀಯ ವಿಜ್ಞಾನಿಗಳ ಬಗ್ಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಕೆಲವು ಕ್ಯೂರಿಯಸ್ ಇವು ಕೊಟ್ಟಿದ್ದಾರೆ. ಮೌನ ಕಣಿವೆ, ಇದು ಕೇರಳದಲ್ಲಿ ಪಾಲಕ್ಕಾಡಿನಲ್ಲಿ ಕಂಡು ಬರುತ್ತೆ. ಏನಕ್ಕೆ ಮೌನ ಕಣಿವೆ ಅಂತ ಕರೀತಾರೆ, ಅದನ್ನು ಯಾಕೆ ಹೋರಾಟ ಮಾಡಿ ಉಳಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಇದು ಸಹ ಎಕ್ಸಾಮಲ್ಲಿ ಬಂದಿದೆ, ಈ ಮೌನ ಕಣಿವೆ ಬಗ್ಗೆ ಕ್ವಶನ್ಸ್ ಬಂದಿದೆ, ಗೊತ್ತಾಗ್ತಿದೆಯಾ? ಈ ರೀತಿ ನಮ್ಮ ಏನಾಗುತ್ತೆ ಯಾವ್ದ್ರ ಎಲ್ಲದ್ರ ಬಗ್ಗೆನೂ ಗೊತ್ತಾಗ್ತಿದೆಯಾ ಅನ್ನೋದ್ರ ಬಗ್ಗೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ, ಗೊತ್ತಾಗ ಬುಕ್. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಓದ್ರಿ. ಗೊರಸು ಅಂದ್ರೇನು, ಗೊರಸು ಹೊಂದಿರೋ ಪ್ರಾಣಿಗಳು, ಈ ಗೊರಸು ಹೊಂದಿರೋ ಪ್ರಾಣಿಗಳು ಯಾವ ಕಾಯಿಲೆ ಬರುತ್ತೆ, ಇದೆಲ್ಲನೂ ಸಹ ನೀವು ಮುಂದೆ ತಿಳ್ಕೊತಾ ಹೋಗ್ತೀರಾ, ಗೊತ್ತಾಗ್ತಿದೆಯಾ? ಹಾಗೆ ಯಾವ್ಯಾವ ಪ್ರದೇಶದಲ್ಲಿ ಯಾವ ರೀತಿ ಕಂಡು ಬರ್ತವೆ ಸಸ್ಯಗಳು, ಗೊತ್ತಾಗ್ತಿದೆಯಾ? ಹಾಗೆ ನೋಡಿ, ನೆಕ್ಸ್ಟ್ ನಮ್ಮ ಸಲೀಂ ಅಲಿ ಬಗ್ಗೆ ಕೊಟ್ಟಿದ್ದಾರೆ, ನಮ್ಮ ಭಾರತ ಕೆಲವು ಪಕ್ಷಿ ತಜ್ಞರವರು, ಗೊತ್ತಾಗ್ತಿದೆಯಾ? ಹಾಗಾಗಿ ಇವೆಲ್ಲ ನಿಮ್ಗೆ ಏನಾಗುತ್ತೆ ಪರಿಚಯ ಆಗ್ತಾ ಹೋಗುತ್ತೆ. ಮತ್ತು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಬಗ್ಗೆ ಕೊಟ್ಟಿದ್ದಾರೆ, ತುಂಬ ಹೆಬ್ಬಕ್ಕ, ಇದು KAS ಎಕ್ಸಾಮಲ್ಲೂ ಬಂದಿತ್ತು, ಈಗ PCPS ಅಲ್ಲೂ ಪ್ರಶ್ನೆ ಬರೋ ಚಾನ್ಸಸ್ ಇದೆ, ಗೊತ್ತಿದೆ ನಿಮಗೆ, ಇದು ಗೊತ್ತೇ ಅನ್ನೋ ವಿಚಾರದಲ್ಲಿ ಕೊಡ್ತಾ ಹೋಗ್ತಾರೆ, ಗೊತ್ತಾ? ನೆಕ್ಸ್ಟ್ ಪವಿತ್ರ ವನಗಳು ಏನು, ಇವನ್ನ ಕಾಪು ಅಂತ ಕರೀತಾರೆ, ಕಾಪುಗಳು, ಅದು ಪವಿತ್ರ ವನಗಳು, ಗೊತ್ತಾಗ್ತಿದೆಯಾ? ಇವನ್ನೆಲ್ಲ ಸಹ ನೀವು ತಿಳ್ಕೊಬೇಕಾದ್ರೆ ನೋಡಿ ಇಲ್ಲಿ ಪ್ರಮುಖ ಪದಗಳು ಯಾವ್ಯಾವ ಪದ, ಈ ನೋಡಿ ಇಲ್ಲಿ ಈ ಪದಗಳು ನೋಡಿದಾಗ ನಿಮಗೆ ಗೊತ್ತಾಗೋಗ್ಬಿಡುತ್ತೆ ನಾನು ಏನೇನು ಕಲ್ತು. ಜೀವವೈವಿಧ್ಯತೆ ಅಂದ್ರೇನು, ಪವಿತ್ರ ವನಗಳಂದ್ರೇನು, ಜಾಲಬಂಧ ನಾಳವಿನ್ಯಾಸ ಅಂದ್ರೇನು, ಆವಾಸ ಸ್ಥಾನ ಅಂದ್ರೇನು, ನಾಳವಿನ್ಯಾಸ ಅಂದ್ರೇನು, ಗಿಡಮೂಲಿಕೆಗಳು, ತಂತು ಬೇರು, ತಾಯಿ ಬೇರು, ನೆಲವಾಸಿ, ದ್ವಿದಳ ಸಸ್ಯಗಳು, ಬೀಜದಳ, ಇವೆಲ್ಲವೂ ಸಹ ನೀವು ಕಲ್ತ್ಬಿಟ್ಟಿರ್ತೀರ, ಗೊತ್ತಾಗ್ತಿದೆ. ಇವೆಲ್ಲ ಎಕ್ಸಾಮ್ಸಿಗೆ ಬರೋವು ಇಂಪಾರ್ಟೆಂಟ್, ಗೊತ್ತಾಗ್ತಿದೆಯಾ? ನೆಕ್ಸ್ಟ್ ಸಾರಾಂಶ, ಏನು ಓದಿದ್ರಿ ಈ ಒಂದು ಬುಕ್ಕಲ್ಲಿ ಅನ್ನೋದನ್ನ ಅವರೇ ಸಾರಾಂಶ ಕೊಟ್ಟಿದ್ದಾರೆ. ಇಷ್ಟನ್ನ ನೀವು ಲಾಸ್ಟಿಗೆ ಇಷ್ಟು ನೆನಪಿಟ್ಕೊಂಡ್ರೆ ಸಾಕು. ಈ ಒಂದು ಪೇಜ್ ಅಷ್ಟು 25ರಿಂದ 30 ಪೇಜಲ್ಲಿ ಈ ಒಂದು ಪೇಜಲ್ಲಿ ನಿಮ್ಗೆ ಏನಾಗುತ್ತೆ, ಇದೇ this is the short notes ಅಂತ. ಇದನ್ನು ನೀವು ನೋಟ್ಸ್ ಮಾಡೋ ವಿಧಾನ ಗೊತ್ತಾಗ್ತಿದೆಯಾ? ಇದನ್ನು ನೋಟ್ಸ್ ಮಾಡ್ಕೊಳೋ ವಿಧಾನ ಅನ್ಸುತ್ತೆ. ನೆಕ್ಸ್ಟು ಅದಾದಮೇಲೆ ನಮ್ಮ ಕಲಿಕೆಯನ್ನು ವಿಸ್ತರಿಸೋಣ. ಇದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ನೀವು ಅದನ್ನು ಮಾಡ್ಬೋದು, ಮಾಡದೇ ಇರ್ಬೋದು, ಬಟ್ ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ನೆಕ್ಸ್ಟು ಬರೋ ಚಾಪ್ಟರ್ ಅಂತಂದರೆ ಈ ರೀತಿ ನಮ್ಮ ಊಟದ ಬಗ್ಗೆ, ಅಂದರೆ ಫುಡ್, ಡಯಟ್ ಫುಡ್ ಬಗ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಫುಡ್ಡಲ್ಲಿ ಏನೇನಿರುತ್ತೆ ಗೊತ್ತಾಗ್ತಿದೆ, ಅದನ್ನು ಪ್ರಾಕ್ಟಿಕಲ್ ಮುಖಾಂತರ ಹುಡುಗರಿಗೆ ಹೇಳ್ತಾ ಹೋಗ್ತಾರೆ, ಗೊತ್ತಾಗ್ತಿದೆ. ಈ ರೀತಿ ಗೊತ್ತಾಗ್ತಿದೆಯಾ ನಮಗೆ ತಿಳ್ಕೊತ ಹೋಗ್ಬೋದು. ಆಹಾರದ ಘಟಕಗಳು ಇದೆ, ಆಹಾರದ ಘಟಕಗಳು ಏನು ನಾವು ಏನು ಓದಿರ್ತೀವಿ ಗೊತ್ತಾಗ್ತಿದೆಯಾ? ಎಲ್ಲೆಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು, ಫ್ಯಾಟ್ಸ್ಗಳು, ಪ್ರೋಟೀನ್ಸ್ಗಳು, ವಿಟಮಿನ್ಸ್ಗಳ ಬಗ್ಗೆ ನಾವು ತಿಳ್ಕೊತ ಹೋಗ್ತೀವಿ, ಗೊತ್ತಾಗ್ತದೆ. ಸಸ್ಯದ ಆಕಾರಗಳು, ಪ್ರಾಣಿ ಆಕಾರಗಳು ಎಲ್ಲಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊತ ಹೋಗ್ತೀವಿ. ಇದೇ ರೀತಿ ಎಲ್ಲ ಚಾಪ್ಟರ್ಗಳು ಲಾಸ್ಟ್ ಏನು NCERT ಇತ್ತು, ಯಾವ DSERT ಇತ್ತು, ಅದೇ ರೀತಿ ಕೇಳಿದ್ದಾರೆ, ಗೊತ್ತಾಗ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಪ್ರತಿ ಚಾಪ್ಟರ್ನ ಓದ್ತಾ ಓದ್ತಾ ಏನು ಓದಬೇಕು, ಏನು ಓದಬಾರ್ದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಗೊತ್ತಾಗ್ತಿದೆ. ಹಾಗಾಗಿ ನಿಮ್ಮನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ಖಂಡಿತ ಭೇಟಿ ಮಾಡ್ತೀನಿ. ಅಲ್ಲಿಗೋಗ ನನಗೋಸ್ಕರ ಏನನ್ನ ಈ ಒಂದು ಏನು ಬೇಸಿಕ್ ಬುಕ್ಸ್ನ ಅನ್ವೇಷಣೆ ಮಾಡ್ತಾ ಹೋಗೋಣ, ಕುತೂಹಲವಾಗಿ ತಿಳ್ಕೊತಾ ಹೋಗೋಣ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much.